ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ಶ್ರೀಶೈಲ್ ಬೀರಪ್ಪ ಜಟ್ಟಿಮನಿ ವಕೀಲರು ಹಾಗೂ ನಾನೂರುಗಳ ಕಾಲವಂಶ ಪರಂಪರೆ ಆಯುರ್ವೇದಿಕ್ ವೈದ್ಯರು ಬನಹಟ್ಟಿ. ಇವರು ಒಂದು ವಾರದಲ್ಲಿ ಕೇವಲ 2 ದಿವಸ ಮಾತ್ರ, ಅದು ರವಿವಾರ ಹಾಗೂ ಗುರುವಾರ ದಿವಸದಂದು ಮಾತ್ರ ಔಷಧ ನೀಡುತ್ತಾರೆ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಗುಂಡಯ್ಯನ ಮಠದ ರಸ್ತೆ, ಕನಕದಾಸ ಸರ್ಕಲ್ ಹತ್ತಿರ ಬನಹಟ್ಟಿ. ವಂಶ ಪಾರಂಪರಿಕವಾಗಿ ಕಾಮಿನಿ ಮತ್ತು ಇನ್ನು ಹಲವಾರು ರೋಗಗಳಿಗೆ ಔಷಧಗಳನ್ನು ನೀಡುತ್ತಾ ಬಂದಿರುವ ಏಕೈಕ ಮನೆತನ ಇದು. 100% ಗುಣಮುಖ ಹೊಂದಿರುವ ಜನರು ನಿಮ್ಮ ಮುಂದೆ ಮಾತನಾಡಿಕೊಳ್ಳುತ್ತಿದ್ದಾರೆ. ಅವರ ಮಾತನ್ನ ನೀವು ಒಂದು ಸಲ ಕೇಳಿ ಏನ್ ಹೇಳಿದ್ದಾರೆ ಎಂದು. ಆಯುರ್ವೇದಿಕ್ ಕಾಮಿನಿ ಔಷಧಿಗಳಿಗಾಗಿ ಇವರ ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ 9980317824 ಹಾಗೂ 8050392974. ವರದಿ ಮುಸ್ತಫಾ ನದಾಫ್, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ. ಇದು Samata Public News 24x7. ನಮಸ್ಕಾರ.
ಮುಂಜಾನೆ ಔಷಧ ತಗೊಂಡ್ರೆ, ಮಾರ್ನಿಂಗ್ ಔಷಧ ತಗೊಂಡ್ರೆ ಈವ್ನಿಂಗ್ ರಿಸಲ್ಟು ರಾಮಬಾಣ ಇದ್ದ ಹಾಗೆ 100% ಗ್ಯಾರಂಟಿ ಕೊಡುತ್ತೇವೆ. ಮ್ಯಾಲ್ ಕುಣ್ಸ್.
ಏನ್ ಬಂದ ಹಂಗಾಗಿ ಆಗೈತೆ ಆಗೈತೆ ಅನ್ನಕತ್ತಾರ್ರಿ ಅದಕ್ಕೆ.
ಆಗೈತಳಮ್ಮ. ತಗೊಮ್ಮ, ತಗೋ. ನಿನ್ನ ಹೆಸರು ಹೇಳು, ಇದನ್ ಮಾಡು. ಹಸು ಆಗ್ತೈತಿಲ್ಲಮ್ಮ?
ಹಾಕಿದ್ರಿ.
ಹಾ, ಮೈಕೈ ನೋಸು ಕಡಿಮೆ ಆಗೈತಿಲ್ಲ?
ಒಂದ್ ಸ್ವಲ್ಪ ಕಡಿಮೆ ಐತಿ, ಕಣ್ಣು ಉರಿಯಾತಾವ.
ಹೊಟ್ಟೆ ನುಸುದು? ಹೊಟ್ಟೆ ನುಸುತ್ತೈತೆ? ಅದು ಕಡಿಮೆ ಆಗೈತ್ಲೆ?
ಹ್ಮ್.
ತಗೋ, ಆರಾಮಾಗೈತಿ. ಹುಡುಗಿಗೆ ಊದ್ ಗಮನ ಆಗೈತಿ, ಅದರಿಂದ ಲಿವರ್ ಇರ್ತೈತಿ. ಇವತ್ತಿಂದ ಇವತ್ತ ಮಧ್ಯಾಹ್ನ ಕೂಡ ಆರಾಮಾಗ್ತದೆ, ಗ್ಯಾರಂಟಿ, 100% ಗ್ಯಾರಂಟಿ. ಅದ್ರಾಗ ಏನ್ ಬರ್ತೀನಿ.
ಹಾಂ.
ಆರಾಮಾಗೈತಿ. ಇನ್ನೇನ ನೀನ್ ಬರೋದ್ ಅವಶ್ಯಕತೆ ಇಲ್ಲ. ಎಲ್ಲ ಊಟ ಮಾಡ.
ಇಲ್ಲ. ಹ್ಞೂ.
ಊಟ ಮಾಡು, ಇದನ್ ಮಾಡ.
ಹ್ಞೂ.
ಹಸು ಆಗ್ತೈತಿಲ್ಲ?
ಹ್ಞೂ.
ಸುಸ್ತಾಗೋದು ಅದು ಎಲ್ಲ ಕಡಿಮೆ ಆಗೈತಿ.
ಸರಿ.
ಹಾ, ಕಡಿಮೆ ಆದದ್ದು ನೀನು ವಯಸ್ಸು ಇದು. ಸಂಜೀವಿನಿ ಔಷಧ ಮತ್ತು ಕಾಮಿನಿ ಔಷಧ ರಾಮಬಾಣ ಇದ್ದ ಹಾಗೆ. ಮಾರ್ನಿಂಗ್ ಔಷಧ ತಗೊಂಡ್ರೆ ಈವ್ನಿಂಗ್ ರಿಸಲ್ಟ್.
100% ಗ್ಯಾರಂಟಿ. ಮುಂಜಾನೆ 7 ಗಂಟೆಗೆ ಸ್ಟಾರ್ಟ್ ಮಾಡ್ರೆ 10 ಗಂಟೆವರೆಗೆ ಔಷಧ ಕೊಡುತ್ತೇವೆ. ಪ್ರತಿ ವಾರ ರವಿವಾರ ಮತ್ತು ಗುರುವಾರ 5,000 ಗಂಟಲೆ ಜನಸಂಖ್ಯೆ ಕ್ಯೂ ಹಚ್ಚಿರುತ್ತದೆ. ಇಲ್ಲಿ ಬಂದವರು ಪ್ರತಿಯೊಬ್ಬರು ಗುಣಮುಖರಾಗಿ ಹೋಗಿರುತ್ತಾರೆ. ಪ್ರತಿಯೊಬ್ಬರು ಆಫೀಸರ್ಗಳು ಬರುತ್ತಾರೆ ಹಾಗೂ ಎಲ್ಲ ಜಿಲ್ಲೆಗಳಿಂದ ಬಾಗಲಕೋಟೆ, ರಾಯಬಾಗ್, ಬಾಗಲಕೋಟ್, ಬೆಳಗಾವ್, ರಾಯಚೂರು, ಯಾದಗಿರಿ, ಗುಲ್ಬರ್ಗ, ಬಾಂಬೆ, ಬೆಂಗಳೂರು, ಹಾಸನ್, ಮಂಡ್ಯ, ರಾಣೆಬೆನ್ನೂರು, ಚಿತ್ರದುರ್ಗ ಎಲ್ಲ ಜಿಲ್ಲೆಗಳಿಂದನೂ ಬಂದಿರುತ್ತಾರೆ. ಬಾಂಬೆ, ಪುಣೆ ಹಾಗೂ ರಾಜಸ್ಥಾನ್, ಕಲ್ಕತ್ತಾ, ರಾಜಸ್ಥಾನ್ ಎಲ್ಲ ರಾಜ್ಯದವರು, ಎಲ್ಲ ಜಿಲ್ಲೆಯವರು ಬಂದಿರುತ್ತಾರೆ. ಪ್ರತಿಯೊಬ್ಬರಿಗೂ ಈ ರೋಗ ಇರುತ್ತದೆ. ಒಂದೇ ಔಷಧ ಎಲ್ಲ ರೋಗಗಳಿಗೆ ಗುಣಮುಕ್ತವಾಗುತ್ತದೆ. ಮಾರ್ನಿಂಗ್ ಔಷಧ ತಗೊಂಡ್ರೆ ಈವ್ನಿಂಗ್ ರಿಸಲ್ಟು. ಇದರಿಂದ ಆಗುವ ಪರಿಣಾಮಗಳು ಕೈಕಾಲು ಉರಿಯುವುದು, ಕಣ್ಣು ಉರಿಯುವುದು, ಹೊಟ್ಟೆ ನೋಸುವುದು, ಲಿವರ್ ಬಾವು, ಮೈ ಬಾಯುವುದು, ಸುಸ್ತಾಗುವುದು, ಹಸು ಆಗುವುದಿಲ್ಲ, ಪಿತ್ತಾಗುವುದು ಮತ್ತು ಇನ್ನುಳಿದ ಏನೇ ಇದ್ದರೂ ಸಮಸ್ಯೆಗಳು ಮಾರ್ನಿಂಗ್ ಔಷಧ ತಗೊಂಡ್ರೆ ಈವ್ನಿಂಗ್ ರಿಸಲ್ಟ್ ಬರುತ್ತದೆ. 100% ಗ್ಯಾರಂಟಿ. ನಮ್ಮ ಮೊಬೈಲ್ ನಂಬರ್ 9980317824, 805031392974 ಅಂತ ಕಾಂಟ್ಯಾಕ್ಟ್ ಮಾಡಿ ಬರಲಿ.
ಶಂಕರ ಗಾಡಿ ಹೊಟ್ಟಿರ್ತಂದ ಜಮ್ಕಡಿದಿಂದ ಬಂದಿದ್ದು. ನನಗೊಂದು 2 ತಿಂಗಳಿಂದ ಒಟ್ಟ ಹಸು ಕಟ್ಟಾಗಿತ್ತು ರೀ.
ಏನು?
ಹಸು ಕಟ್ಟಾಕಿಸಿಂದ ಸ್ವಲ್ಪ ಮಾರಿ ಬಾಯಿದು, ಕಾಲು ಬಾಯಿದು, ಕಿಡ್ನಿ, ಲಿವರ್ ಸ್ವಲ್ಪ ಹೊಟ್ಟೆ ನುಸುದು, ಏನೂ ದಕ್ಕವಲ್ದಾಗಿತ್ತು. ಆಸೆ ಅಂತೂ ದುನಿಯಾ ಇರ್ತಿತ್ತು, ಏನು ಬೇಕಾ ತಿನ್ನಾಕಿದ್ರು ಕೂಡ ತಿನ್ನಾಕ ಹಾಕಿದಿಲ್ಲ. ಇಲ್ಲಿ ಬಂದು ಒಂದು ಎರಡು, ಈಗ ಮೂರನೇ ಔಷಧಿ ಎರಡು ಸಲ ತೊಗೊಂಡು ಕಾಮಿನಿ ಔಷಧಿ ಈಗ ಆರಾಮ ಅನ್ಸತ್ತೆ.
ಯಾವ ಔಷಧ?
ಈಗೆಲ್ಲ ಮಾರಿ ಬೈದು ಎಲ್ಲ ಕಡಿಮೆ ಆಗೈತೆ ರೀ, ಹೊಟ್ಟೆ ನೋವು ಕಡಿಮೆ ಆಗೈತಿ, ಕಾಲು ಕಡಿಮೆ ಆಗ್ಯಾವು.
ಔಷಧ ಚಲೋ ಐತೈತಿ.
ಆ ಔಷಧಿ ಚಲೋ ಐತಿ. ಈ ಔಷಧಿ ಕೊಟ್ಟಿದ್ದರಿಂದ ಜಳಕಕ್ಕೆ ನೀರಿಗೆ ಅದರಿಂದ ಸ್ವಲ್ಪ ಎಲ್ಲ ಫ್ರೀ ಐತಿ. ನರಗಳದು ಸ್ವಲ್ಪ ತಾಕತ್ತು ಇಲ್ದಂಗೆ ಆಗೋದು.
ಒಟ್ರಲ್ಲಿ ಆರಾಮ್ ಆರಾಮ್ ಅನ್ಸ.
ಜಮ್ಖಾನೆ 10 ವರ್ಷ ಆತು. ನಾ ಮೊದಲು ನಾನು ತೊಗೊಂಡೇನ್ರಿ. ನನಗೂ ಸ್ವಲ್ಪ ಆರಾಮ ಅನ್ಸಾನ. ಅವ್ರನ್ನ ಒಲ್ಲೆ ಅನ್ನತ್ತಿರ್ ದವಾಖಾನೆ ತೋರಿಸ್ರು ಕಡಿಮೆ ಆಗಿದಿಲ್ಲ ರೀ ಅವ್ರಿಗೆ. ಇಲ್ಲಿ ಬರೋಣ ಸ್ವಲ್ಪ ಆರಾಮ ಅನ್ಸತ್ತೆ.
ಯಾವ ಔಷಧ?
ಕಾಮಿನಿ ಔಷಧಿ ರೀ.
ಪೂರ್ತಿ ಆರಾಮ ಆಯ್ತು.
ಹಾಂ, ಆರಾಮ ಅನ್ಸತ್ತೆ ರೀ. ನಂಗೂ ಹಂಗಾಗಿತ್ತು ರೀ ನಡ್ಬಾರ್ಕ್ ರೀ.
ಮತ್ತೇನೇನು?
ಅವ್ರಿಗೆ ರೀ, ಅವ್ರಿಗೆ ಒಟ್ಟು ಊಟನೂ ಹೊಕ್ಕಿದಿಲ್ಲ ರೀ. ಒಟ್ಟು ಎಲ್ಲಿ ದವಾಖಾನೆ ತೋರ್ಸುನು ಊಟ ಹೊಕ್ಕಿದಿಲ್ಲ ರೀ.
ಈಗ ಒಟ್ ಸ್ವಲ್ಪ ಆರಾಮ್ ಅನ್ಸೈತ್ರಿ.
ಮೈ ಬಯದು, ಕೈ ಬಯದು, ಲಿವರ್ ಬಾವು, ಸುಸ್ತಾಗೋದು, ಹಸು ಆಗಂಗಿಲ್ಲ.
ಮೈ ಬಾಯಿದು ಎಲ್ಲದು ಕಡಿಮೆ ಆಗೈತ್ರಿ. ಲಿವರ್ ಬಾವುನು ಎಲ್ಲ ಕಡಿಮೆ ಆಗೈತ್ರಿ. ಸುಸ್ತಾಗೋದ್ರಿ. ಒಟ್ಟ ಊಟನೂ ಹೊಕ್ಕಿದಿಲ್ರಿ ಅವ್ರಿಗೆ. ದವಾಖಾನೆ ಎಲ್ಲಿ ತೋರಿಸ್ರು ಸಲೈನ್ ಹಚ್ಕೊಂಡ್ ಬರೋದು, ಮನ್ಯಾಗ ಇರೋದು, ಗುಳ್ಗಿ ತಗೊಳೋದು ಮಾಡ್ತಿದ್ರಿ. ಈಗ ಒಟ್ಟ ಆರಾಮ್ ಅನ್ಸೈತ್ರಿ. ಕಾಲದು ಬಾಯಿದೆಲ್ಲ ಕಡಿಮೆ ಆಗೈತ್ರಿ.
ನಾ ಹಿರೇಪಡಸಲಿಗೆ ಬಂದನ್ರಿ ಜಮಖಂಡಿ ತಾಲೂಕಿನಿಂದ. ಮತ್ತು ಊರಿಗೆಲ್ಲ ದವಾಖಾನೆಗೆ ತೋರ್ಸಿರು ಕಡಿಮೆ ಆಗ್ಲಿಲ್ರಿ. ಅದಕ್ಕೆ ನನ್ನ ಮಗಗ ನನಗೆ ಕಾಮನ್ ಆಗೈತಿ ಅಂತ ಹೇಳಿದ್ರಿ ತೋರ್ಸಾನ. ಅದು ಇಲ್ಲಿ ಬಂದ ಈಗ ಎರಡನೇ ವಾರ ರೀ ಇದು. ತೋರ್ಸಾನ ಒಂದಿಟ್ಕ ಆರಾಮ್ ಅನ್ಸೈತ್ರಿ. ಹೊಟ್ಟೆ ನುಸುದು, ಮೂತಿ ಬರ್ಸೋದು ನನ್ನ ಮಗಗೂ ನನಗೂ. ಮತ್ತು ಒಟ್ಟ ಊಟ ಮಾಡ್ರಿ ಹೊಟ್ಟೆ ಬಿರೋದು ಬಿಗಿದು ಎಲ್ಲ ತೋರ್ಸಿ ಒಂದ್ ಸ್ವಲ್ಪ ಕಡಿಮೆ ಆಗೈತ್ರಿ. ಈಗ ಎರಡನೇ ವಾರ ಆತ್ರಿ ನಾ ಬರೋದು. ಅವರು ಅವ್ದೆಲ್ಲ ಇದನ್ನ ಕೊಟ್ಟಿದ್ರೆ ಅವು ಜಳಕ ಮಾಡೋಣ, ಅದಷ್ಟು ಕಡಿಮೆ ಆಗೈತಿ ತಪ್ಲದ.
ಇಲ್ಲಿ ಔಷಧ ಕೊಡ್ತಾರ ಯಾರು ಹೇಳಿದ್ರು?
ನಮ್ಗೆ ಗೊತ್ತೈತ್ರಿ.
ನಮ್ಮವ್ವಾರ್ ಹೇಳಿರಿ. ಅವರು ನಮ್ಮ ತಂಗಿಯರಿಗೆ ಎಲ್ಲ ಆಗಿದ್ದು ರೀ. ಅವ್ರು ಕೊಡ್ಸ್ಕೊಂಬಂದಿದ್ರು, ನಮ್ಮವ್ರು ಕರ್ಕೊಂಡ್.
ಹೊಲ ಬಡಿಗೇರಿ, ತೊಗಲ್ ಬಗೇರಿ. ಹ್ಞೂ, ಭಾಳ ದಿನ ಆತ್ರಿ ನಾ ಬರ್ಲಾಕತ್ತೀನಿ ರೀ. ಹುಡುಗಿ ಬರೇ ಸುತ್ತಾಕೊಂಡು ಸುತ್ತಾಕೊಂಡು ಮಣ್ಕೊಳಕತ್ತಾನ ರೀ. ಇಲ್ಲಿ ಬಂದು ಮೂರು ಸರಿ ತೊಗೊಂಡ್ರೆ ಒಟ್ಟು ಇದು ಕಾಮನಿ ರೀ.
ಯಾವ ಔಷಧ ತಗೋತಾರೆ?
ಹ್ಞೂ, ಒಟ್ಟು ನಿದ್ದೆ ಮಾಡ್ತೈತೆ ರೀ ಹುಡುಗಿ, ಕಡಿಮೆ ಆಗೈತೆ ರೀ. ಏನೂ ಇಲ್ಲ ಈಗ, ಅಗದಿ ಆರಾಮ ಅದಾಳ ರೀ. ಏನು ಅದ್ರ ತಕ್ಕ ನಾನು ಒಮ್ಮೆ ಒಮ್ಮೆ ಸುತ್ತಿ ತೊಗೊಂಡೇನಿ ರೀ. ಹಿಂದೂ ರಸಕ್ಕೆ ಉರಿ ತಂಡಿ ಬಂದಿಲ್ಲ ನೋಡಿರಿ.
ಔಷಧ ಚಲೋ ಐತಿ?
ಚಲೋ ಐತೆ ರೀ, ಕೊಟ್ಟಿದ್ದಕ್ಕೆ ಚಲೋ ಐತೆ ರೀ.
ನನ್ನ ಹೆಸರು ನಾರಾಯಣ ಹಟ್ಟೆ ಅಂತ. ಇದೇ ಬನ್ನಟ್ಟಿಯವರು. ಇದೇ ನಮ್ಮ ಓಣಿಯಲ್ಲಿ ಅವರು ಬಹಳ ವರ್ಷಗಳಿಂದ ಕಾಮಿನಿ ಔಷಧ ಅಂತ ಕೊಡ್ತಾರೆ. ಏನೋ ಸ್ವಲ್ಪ ಹೊಟ್ಟೆ ಎನಿಸೋದು, ಇದು ಏನೋ ಲಿವರ್ದು, ಕಿಡ್ನಿದು ಏನೋ ಸಮಸ್ಯೆ ಇದ್ರೂ ಇದು ಔಷಧ ಒಂದು 3 ವಾರ ತೊಗೊಂಡ್ರೆ, ಎಲ್ಲ ಕಾಮಿನಿ ಔಷಧ ತೊಗೊಂಡ್ರೆ ಹಾಲಿನಲ್ಲಿ ಕೊಡ್ತಾರೆ ರೀ. 3 ವಾರ ತೊಗೊಂಡ ಇದು ಮಾಡ್ಕೊಂಡ್ರೆ ಎಲ್ಲ ಕಡಿಮೆ ಆಕೈತೆ ರೀ. ಹಸು ಆಗೋದು 100% ಕಡಿಮೆ ಆಕೈತೆ ರೀ.
100ಕ್ಕೆ 100%.
ಭಾಳ ಮಂದಿ ಬರ್ತಾರೆ ರೀ. ಭಾಳ ಊರಿಂದ, ದೂರ ದೂರ ಊರಿಂದ ಬಂದು ಇಲ್ಲಿ ಔಷಧ ತೊಗೋತಾರೆ.
ಅಂದಾಜು?
ಈ ಕಡೆ ಸುತ್ತಮುತ್ತ ಎಲ್ಲ ಬಾಗಲಕೋಟೆ, ಬಿಜಾಪುರ ಜಿಲ್ಲಾ ಎಲ್ಲ ಕಡೆಯಿಂದ ಬರ್ತಾರೆ ಬರ್ತಾರೆ ಎಲ್ಲರೂ.
ಮಹಾರಾಷ್ಟ್ರ.
ವಾರ ರವಿವಾರ ಮತ್ತು ಗುರುವಾರ ದಿವಸ ಬೆಳಿಗ್ಗೆ ಕೊಡ್ತಾರೆ ರೀ. ಹಾಲಿನಾಗ ಔಷಧ ಕೊಡ್ತಾರೆ ರೀ. ಅವತ್ತೊಂದು ದಿವಸ ಪತ್ತೆ ಇರ್ತೈತಿ. 3 ವಾರ ಪತ್ತೆ ಮಾಡ್ರೆ ಪೂರ್ತಿ ಆರಾಮಾಗ್ತೈತೆ.
ನಿಮ್ಗೆ ಆರಾಮಾಗೈತಿ?
ಆರಾಮಾಗೈತೆ ರೀ.
ಬನಹಟ್ಟಿ. ಬರೇ ಬರೇ ಟೈಪಾಡ್ ಆಕಿತ್ರಿ ನನಗೆ. ಇದನ್ನ ತೊಗೊಳನ ಸ್ವಲ್ಪ ಆರಾಮಾಗೈತ್ರಿ ಔಷಧಿ.
ಯಾವ ಔಷಧ?
ಕಾಮಿನಿ ಔಷಧಿ ರೀ.
ಎರಡು ಸ್ವಲ್ಪ.
ಎರಡನೇ ವಾರ ರೀ ಇದು.
ಎರಡನೇ.
ಹ್ಞೂ.
ಈಗೆಲ್ಲ ಕಡಿಮೆ?
ಕಮ್ಮಿ ಆಗೈತ್ರಿ. ಚಲೋ ಐತ್ರಿ. ನಮ್ಮ ಮಕ್ಳಿಗೂ ಇಲ್ಲೇ ಕೊಡ್ಸಿವ್ರಿ.
ಔಷಧ ಚಲೋ ಐತಿ?
ಹ್ಞೂ, ಔಷಧಿ ಚಲೋ ಐತ್ರಿ.
ಆಯುರ್ವೇದಿಕ್ ಔಷಧ.
ಆಯುರ್ವೇದಿಕ್ ರೀ.
ಅಲ್ರಿ, ಅದೇ ಬನಹಟ್ಟಿ ಅವರು.
ಈಚ್ ಕಡೆ ಬಾ.
ನಮ್ಮ ಮಿಸ್ಸಸ್ಗೆ ಸ್ವಲ್ಪ ನಿದ್ದೆ ಅದು ಭಾಳ ಮಾಡಾಕತ್ತಾರ. ಅದ್ರ ಸಂಬಂಧ ಔಷಧ, ಕಾಮನಿ ಔಷಧ ಕೊಡಿಸ್ಬೇಕಂತ ಬಂದಿದ್ವಿ. ಭಾಳ ಮಂದಿ ಹೇಳ್ಯಾರ ಚಲೋ ಆಕೈತಿ ಅಂತ ಹೇಳಿ. ಅದ್ರ ಸಂಬಂಧ ಇಲ್ಲಿ ಬಂದಿದ್ವಿ. ಹಾಂ ರೀ.
100ಕ್ಕೆ 100% ಕಮ್ಮಿ ಆಗ್ತದೆ.
100% ಕಮ್ಮಿ ಆಕೈತೆ ಅಂತ ಹೇಳ್ಯಾರ ರೀ.
ಹಾಂ.
ಅದ್ರ ಸಂಬಂಧ ಇಲ್ಲಿ ಬಂದಿದ್ದೀವಿ ರೀ.
ಭವ್ಯ ಹಿಡ್ಕಲ್ರಿ. ಮತ್ತು ನನ್ನ ಪಿತ್ತ ಆಗೋದು, ಬೆನ್ನು ಹೊಡಿಯೋದು, ನಿದ್ದೆ ಬರಾತನ. ಇಲ್ಲಿ ಔಷಧ ಚಲೋ ಕೊಡ್ತಾರತನ.
ಯಾವ ಔಷಧ?
ಕಾಮನಿ ಔಷಧ.
ಈಗ ಹೆಂಗೈತಿ?
ಈಗ ಇದು ವಾರ ಬಂದೇನ್ರಿ, ಇನ್ನು ತೊಗೊಂಡ ಕಮ್ಮಿ ಮಾಡ್ಕೊತೀನಿ.
ಶ್ರೀಕಾಂತ್ ಬಾಳಿಗಿಡದ್ರಿ, ಜಮಖಂಡಿಂತ್ರ ಬಂದೀವ್ರಿ. ಕಾಮಣಿ ಔಷಧಿ ಇಲ್ಲಿ ಕೊಡ್ತಾರ ಅನ್ನೋದು ಗೊತ್ತೈತ್ರಿ. ಒಂದು 15-20 ವರ್ಷದಿಂದ ಆದ್ರೂ ನಾವು ಬಂದೀವ್ರಿ. ಅವ್ರ ಫಾದರ್ ಕಡೆ ಆದ್ರೂ ತೊಗೊಂಡಿವ್ರಿ. ಯಾವುದೇ ಜಾತಿ ಭೇದ ಇರ್ಲಾರ್ದಂಗೆ ಅವ್ರು ಔಷಧ ಕೊಟ್ರೆ ಅಟ್ ಗುಣಮುಖರು ಆಗ್ಯಾರ ರೀ. ಅದಕ್ಕೆ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದೀನಿ ರೀ.
100% ಕಮ್ಮಿ ಐತಿ.
ಹಾಂ, 100ಕ್ಕೆ 100% ಕಮ್ಮಿ ಆಕೈತ್ರಿ. ಯಾವುದೂ ತೊಂದರೆ ಇಲ್ರಿ. ಸೈಡ್ ಎಫೆಕ್ಟ್ ಅದು ಇದು ಅಂತದ್ದು ಏನೂ ಇಲ್ರಿ. ಆಯುರ್ವೇದಿಕ್ ಔಷಧ ಕೊಡ್ತಾರೆ, ಗುಣಮುಖ ಆಗ್ತಾರೆ.
ಅಕ್ಷತಾ ಶ್ರೀಕಾಂತ್ ಬಾಳಿಗಿಡದ್ರಿ, ಜಮಖಂಡಿಂದ ಬಂದಿರಿ ನಾವು. ನಮಗ್ ಕಳ್ಳಿಗ್ ಬಾವು ಬಂದೈತಿ ಅಂದಿದ್ರು, ಅದಕ್ಕ ಇಲ್ಲಿ ಬಂದಿದ್ದೀರಿ. ಕಾಮನಿ ಔಷಧ ಕೊಡ್ತಾರ ಇಲ್ಲಿ, ಚಲೋ ಆಗೈತ್ರಿ. ಬೇಗ ರಿಕವರ್ ಆಗ್ತೈತ್ರಿ. ಅವತ್ತ ಒಂದ ದಿನ ಪಂತ ಇರ್ತೈತ್ರಿ. ನೆಕ್ಸ್ಟ್ ಡೇ ಏನ್ ಬೇಕಾ ತಿನ್ಬೋದ್ರಿ ನಾವ್.
ಎಷ್ಟನೇ ವಾರ?
ಇದು ಬರೋದ್ ನಾವ್ ಮೂರನೇ ವಾರ ರೀ.
ಕಡಿಮೆ.
ಹಾ, ದವಾಖಾನಿ ತೋರ್ಸಿದ್ರು ಆರಾಮಾಗಿರ್ಲಿಲ್ರಿ ನಮಗ. ಇಲ್ಲೇ ಸಂಪೂರ್ಣವಾಗಿ ಆರಾಮಾಗೈತ್ರಿ. ಎಷ್ಟೋ ಬೇಕ ಅಷ್ಟ ಗುಣಮುಖವಾಗಿ ಹೆಲ್ದಿಯಾಗಿ ಅದೀವ್ರಿ. ಒಂದ್ ಹನಿ ನೀರು ಹೊಕ್ಕಿರ್ಲಿಲ್ರಿ ನನಗ. ಇಲ್ಲಿ ಬರಾನ ಈಗ ಏನ್ ಬೇಕಾ ತಿಂದ್ರು ಕಪ್ಪಸತಿ, ಹೊಟ್ಟೆ ನೋವು ಇಲ್ರಿ, ಏನೂ ಇಲ್ಲ, ಆರಾಮಾಗೈತ್ರಿ.
ಸರಿ.
ಮೋರೆ.
ಊರು?
ಊರ ಆಸಂಗಿರಿ, ಇಲ್ಲೇ ರೀ.
ಹಾಂ ಸರಿ.
ಹಾಂ.
ಎದಕ್ಕೆ ಬಂದಿದ್ರಿ?
ಕಾಮಣಿ ಸೊತ್ತು ತೊಗೊಳಕ್ ಬಂದೀವಿ.
ಕಾಮಿನಿ ಯಾರಿಗೆ ರೀ?
ಹಾಂ. ನಿಮ್ಮ ಮೊಮ್ಮಗಳಿಗೆ ರೀ.
ಎಷ್ಟನೇ ವಾರ?
ಮೂರನೇದು ರೀ. ಹಾಂ.
ಕಡಿಮೆ ಅನ್ಸತ್ತೆ?
ಹಾಂ, ಕಮ್ಮಿ ಅನ್ಸೈತ್ರಿ, ಆರಾಮಾಗೈತ್ರಿ. ಹಿಂಗ ಒಬ್ರು ಹೇಳಿದ್ರಿ. ಹಾಂ, ಕಮ್ಮಿ ಅನ್ಸೈತ್ರಿ, ಆರಾಮ್ ಅನ್ಸೈತ್ರಿ.
ಫಾತಿಮಾ ಚಂಬುಡ್ರಿ. ಹ್ಞೂ.
ಯಾವ ಔಷಧ ತಗೊಳಕ್?
ಇದು ಕಾಮನಿ ಔಷಧ.
ಅಲ್ಲ, ಐದೇ ನಿಮಿಷ.
ಹ್ಞೂ.
ಎಷ್ಟನೇ ವಾರ?
ಇದು ಎರಡನೇ ವಾರ ರೀ. ಸ್ವಲ್ಪ ಭಾಳ ಸುಸ್ತು ಆಗ್ತೈತ್ರಿ, ಆರಾಮಿಲ್ಲ ಆಗಿತ್ರಿ ಭಾಳ. ದವಾಖಾನೆ ತೋರಿಸಿ ತೋರಿಸಿ ಬ್ಯಾಸ್ರ ಹೊಂದಿತ್ರಿ. ಇಲ್ಲಿ ಬರಾತ ಆರಾಮಾಗಿ.
ಕಡಿಮೆ.
ಹ್ಞೂ.
ಹೊನ್ಯಾಳತ್ರಿ, ಬನಹಟ್ಟಿ ಊರವ್ರಿ. ಮುಂದೆ ನಮ್ಮ ಹೆಣ್ಮಕ್ಳ ಔಷಧಿ ಕೊಡ್ಸಿದೀವಿ ರೀ. ಇದು ಎರಡನೇ ವಾರ ರೀ.
ಅದ್ ಮಾರಿದ್ ತಕೊಂಬ.
ಸ್ವಲ್ಪ ಕಮ್ಮಿ ಅನಿಸೈತ್ರಿ.
ಪೂರ ತೆಗಿ.
ಏನ್ರಿ?
ಯಾವ ಔಷಧ ಕೊಡ್ತಾರೆ?
ಕಾಮನಿ ಔಷಧಿ ಸರ್.
ಕೊಟ್ಟಿಲ್ಲ.
ಲಿವರ್ ಬಾವು ಬಂದಿರ್ತೈತ್ರಿ, ಸ್ವಲ್ಪ ಭಯ ಆಗತ್ತೈತ್ರಿ, ಕಮ್ಮಿ ಆಗೈತ್ರಿ, ಕಮ್ಮಿ ಆಗೈತಿ.
ನೀವು ಔಷಧ ತಗೋರಿ, ಹೋಗಾಕ್ ಬಿಟ್ಟೆ.
ಆರಾಮ್ ಅನ್ಸೈತಿ ಸರ್. ಎರಡನೇ ವಾರ ಇನ್ ಮೂರನೇ ಮೂರು ಸಲ ತಗೊಂಡಾರ ಸರ್.
ಒಂದ್ ಸ್ವಲ್ಪ ಅಲ್ಲಿ ನೀವು ಸಂದರ್ಶನದ.
ನನ್ನ ಹೆಸರು ವೈಷ್ಣವಿ ಸಾಳುಂಕೆ ಅಂತ, ಊರು ಮಹಾಲಿಂಗಪುರ. ಕಾಮಿನಿ ಔಷಧ ತಗೊಳಕ್ ಬಂದೀವಿ.
ಎಷ್ಟನೇ ವಾರ?
ಇದ ಫಸ್ಟ್ ವಾರ.
ಪಾರ್ವತಿ ಅಲಗಣಿ, ಮಹಾಲಿಂಗಪುರ.
ಎಷ್ಟು ವಾರ?
3 ವಾರ ಆತ್ರಿ.
ಈಗ?
ಆರಾಮ್ ಅನ್ಸೈತಿ.
ಕಾಮನಿ ಔಷಧ.
ಹಾಂ, ಕಾಮಿನಿ ಔಷಧ.
ಗುಣದಾಳ್ ರೀ. ನಮ್ಮ ಊರು ಸೈದಾಪುರ ರೀ. 3 ವಾರ ಆತ್ರಿ ತಗೊಳಕತ್ತಿ. ನಿದ್ರಿ ಕಾಮನಿ ಔಷಧ ರೀ.
ಯಾವ?
ಏನ್ರಿ?
ಹೋಗಾಗ ಭೇಟಿಯಾಗ್ರಿ.
ಸಮಸ್ಯೆ ಇದ ನಿದ್ರಿ, ಮೈ ಕೈ ಕೈ ಕಾಲು ನುಸುದು, ಹೊಟ್ಟೆ ನುಸುದು ಇದ ರೀ. ಏನ್ರಿ?
ಲಿವರ್ಗದ ಏನ್ ಪ್ರಾಬ್ಲಮ್?
ಏನಿಲ್ರಿ. ಹಾಂ, ಆರಾಮಾಗೈತ್ರಿ.
ಅವ್ರು ಮಾಲಿಂಪುರದವ್ರು ಅವ್ರು. ಇವಾರಿಗೆ 3 ವಾರ ಆತ್ರಿ ತೊಗೊಳಕತ್ತಿಲ್ಲ ಔಷಧ. ಅಲ್ಲೇ ನಾವು ಮೆಡಿಸನ್ ದವಾಖಾನೆ ತೋರಿಸಿದ್ರು, ಬ್ಲಡ್ ಟೆಸ್ಟ್ ಮಾಡೋಣ ಕಾಮನ್ ಐತಿ ಅಂದ್ರೆ. ಅದಕ್ಕೆ ಅಲ್ಲಿ ಇಂಗ್ಲೀಷ್ ಮೆಡಿಸನ್ ಕಿಂತನೂ ಇದು ಆಯುರ್ವೇದಿಕ್ ಚಲೋ ಐತಿ, ಇಲ್ಲಿ ತಗೋಣ ತಗೊಂಡಿವ್ರಿ. ಈಗ ಕಡಿಮೆ ಆಗೈತ್ರಿ 3 ವಾರ.
ಪೂರ್ತಿ ಆರಾಮ?
ಈಗ ಆರಾಮ ಐತ್ರಿ.
ಕಾಮನಿ ಔಷಧ ಹೆಣ್ಮಕ್ಳಿಗೆ 3 ವಾರ ಆತ್ರಿ.
ಹಾ, ಹೋಗುವಾಗ ಬಿಟ್ಟೆ.
ಕಡಿಮೆ ಅನ್ಸೈತ್ರಿ.
ಹೋಗುವಾಗ ಬಿಟ್ಟೆ.
ಏನಾಗತ್ತೆ?
ಕೈ ಕಾಲು ಹಿಡಿದ್ರೆ ಹೊಟ್ಟೆ ನೋಸೋದು ಮತ್ತು ಕಣ್ಣು ಉರಿಯೋದು.
मैं जो 15 साल पहले जहाँ यहाँ बीमारी कम होने के लिए आता था, उस दवा से मेरे को इम्प्रूव हो गया और आराम भी हो गया। 10 साल से मैं इसी जगह पे आके दवाई लेके जाता हूँ और उसके बाद मेरे को कुछ भी प्रॉब्लम नहीं है। दवा खाने को भी नहीं जा सकता मैं। मेरे को कुछ भी अगर ऐसा मालूम हो गया तो मैं सीधा यहाँ के काम होने की दवा लेके जाता हूँ और सब आराम है मुझे अल्लाह के फजल से।
ನಮಸ್ತೆ ನಮಸ್ತೆ.
आत्मी से है।
ನಮ್ದು ಹೆಸರು ಸಂಜೀವೇಶ್ವರ್ ಬೆಂಚಮಡಿ ಅಂತ, ಊರ ಬೆಳಗಾವಿ ಅಂತೇಳಿ.
ಯಾವ ಔಷಧ ತೊಗೊಳಕ್?
ನಮ್ಗೆ ಕಾಮ್ನಿ ಆಗೈತ್ರಿ, ಕೈ ಕಾಲ ಮೈ ಕೈ ನುಸಾತಿತ್ರಿ, ಹೊಟ್ಟೆ ನುಸಾತಿತ್ರಿ, ಮತ್ತು ತರಾಸು ಭಾಳ ಆಕೈತ್ರಿ, ಮತ್ತು ದಾಪದು ಹತ್ತೋದು ಆಕೈತ್ರಿ. ಮತ್ತು ಇಲ್ಲಿ ಕಾಮ್ನಿ ಔಷಧ ಕೊಡ್ತಾರಂತೇಳಿ ನಮ್ಮ ಪೌನ್ಯಾರೊಬ್ಬರು ಹೇಳಿರ್ರಿ. ಅದ್ರ ಸಲುವಾಗಿ ಬಂದು ತೊಗೊಂಡೇನ್ರಿ. ಎರಡು ಸರ್ತಿ ತೊಗೊಂಡೇನ್ರಿ. ಈಗ ಎರಡನೇ ವಾರ ತೊಗೊಂಡೇನ್ರಿ.
ಎರಡನೇ ವಾರ.
ಸ್ವಲ್ಪ ಕಡಿಮೆ ಅನ್ಸೈತ್ರಿ, ಈಗ ಅರ್ಧ ಮಟ್ಟಿಗೆ ಕಡಿಮೆ ಅನ್ಸೈತ್ರಿ. ಇದು ಒಂದು ಸರ್ತಿ ತೊಗೊಳೋದೈತ್ರಿ, ಇದು ಲಾಸ್ಟ್ ಸರ್ತಿ ತೊಗೊಳೋದೈತ್ರಿ. ಸ್ವಲ್ಪ ಚಲೋ ಐತ್ರಿ ಔಷಧ.
ಔಷಧ ಚಲೋ.
ಹಾಂ ರೀ, ಕಡಿಮೆ ಆಗತೈತ್ರಿ.
ಕಡಿಮೆ 100 100%.
ಹಾಂ ರೀ, 99% ಕಡಿಮೆ ಆಗತೈತ್ರಿ.
ಕಡಿಮೆ.
ಹಾಂ ರೀ.
ಅದೇ ಊರು?
ಮಾರಾಪುರ.
ಏನಾಗಿತ್ತು?
ನಮಗೆ ಕಾಮ್ನಿ.
ಕಾಮನ್. ಎಷ್ಟನೇ ವಾರ ತೊಗೊಳತ್ರಿ?
ಒಂದನೇ ವಾರ.
हमारे छोरी को ऊद काम, हमारे छोरी का नाम ऐमन जे ऊद काम नहीं हुआ, गारंटी बोल रहे हैं, दोपहर के अंदर कम करते हैं बोल रहे हैं वो, अच्छा कम होता कहते।
ನಮ್ಮ ಹೆಸರು ಐಶ್ವರ್ಯ ಚಿದಾನಂದ ಕಾಂಬ್ಳೆ. ನಮ್ಮೂರು ಶಿವನೂರು.
ಹ್ಮ್.
ಇಲ್ಲಿ ಕಾಮಣಿ ಔಷಧಿ ತಗೊಳಕ್ಕೆ ಬಂದಿದ್ದೀವಿ.
ಹ್ಮ್.
ನಮ್ಮ ತಾಯಿನ ಕರ್ಕೊಂಡು ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಮ್.
ಹೇಳಿ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರ ರತ್ನವ್ವ ಕಾಂಬ್ಳೆ ರೀ.
ಊರು?
ಊರ ಶಿವನೂರ್ ಅಂತ. ಇಲ್ಲಿ ಫಸ್ಟ್ನ್ಯಾಕ ಮೊದಲ ತೊಗೊಂಡ್ ಹೋಗಿದ್ದೀವ್ರಿ ನಾವು, ಆರಾಮಾಗೈತ್ರಿ.
ಹ್ಮ್.
ಅದಕ್ಕ ಎರಡನೇ ಸಲ ನಮ್ಮ ಮಗಳನ್ನ ಕರ್ಕೊಂಡ್ ಬಂದದ್ರಿ.
ಏನಾಗಿತ್ತು ನಿಮ್ಗೆ?
ನಮ್ಮ ಮಗಳಿಗೆ ಕಾಮ್ನಿ ಆಗೈತ್ರಿ.
ಕಾಮ.
ಹಾ, ಕಾಮ್ನಿ ಆಗೈತಿ ಅಂದಾರ್ರಿ.
ಹ್ಮ್.
ಕಾಮ್ನಿನೂ ಆಗೈತ್ರಿ, ಚಲೋ ಆಕೈತಿ ಕರ್ಕೊಂಡ್ ಬಂದದ.
ಹ್ಮ್. ಹ್ಮ್.
ಹಾ ರೀ.
ಎಷ್ಟು ವರ್ಷದಿಂದ ಬಂದಿದ್ರಿ ಇಲ್ಲಿ ಕಾಮನಿ ಔಷಧ ತಗೊಳಕ್?
ಈಗ 2 ವರ್ಷದಿಂದ ಬಂದಿದ್ದೇವ್ರಿ.
2 ವರ್ಷದಿಂದ.
ಹಾ, ಆರಾಮಾಗೈತ್ರಿ.
ಅವತ್ತು ತಗೊಂಡಾಗ ನಿಮ್ಗೆ ಆರಾಮಾಗಿತ್ತು? ಈಗ ತಮ್ಮ ಮಗಳಿಗೆ ಕರ್ಕೊಂಡ್ ಬಂದಿರಿ?
ಹಾ ರೀ, ನಮಗ ಆರಾಮಾಗೈತೆ, ನಮ್ಮ ಮಗಳನ್ನ ಕರ್ಕೊಂಡ್ ಬಂದದೇವ್ರಿ.
ಊರು?
ತೊದಲು ಬಗ್ಗೆ.
ಎಷ್ಟು ವಾರ?
3 ವಾರ ಆತು ಬರತ್ರಿ.
ಹ್ಞೂ.
ಹಾಂ, ಈಗ ಕಡಿಮೆ ಆಗೈತೆ ರೀ.
ಈಗ ಹೆಂಗ ಅನ್ಸುತ್ತೆ? ಕಡಿಮೆ. ಯಾವ ಔಷಧ ತಗೊಳಕ್?
ಹಾಂ, ಇದು ಕಾಮಣಿ ಔಷಧ ರೀ.
ಕಾಮನಿ ಔಷಧ.
ಹಾಂ ಹಾಂ, ಆರಾಮಾಗಲ್ಲ.
ಪೂರ್ತಿ ಆರಾಮ? ಹ್ಮ್. ಅಷ್ಟೇ. ಯಾವ?
ಆಲ್ಗೂರು.
ಅಲ್ಲ, ಯಾವ ಔಷಧ ತಗೊಳಕ್ ನೀವು?
ಹಾಂ, ಕಾಮ್ನಿ ಔಷಧ ತಗೋ.
ಕಾಮನಿ. ಎಷ್ಟನೇ ವಾರ?
ಒಂದನೇ ವಾರ.
ಒಂದನೇ ವಾರ.
ಹಾಂ,
ನಿಮ್ಗೆ ಏನೇನ್ ಆಕತ್ತೆ?
ಕೈ ಕಾಲು ಹರಿದ್ರಿ, ನಿದ್ದೆ ಬರೋದ್ರಿ, ಕಾಲ ಕೈ ನುಸುದು, ಹೊಟ್ಟೆ ನುಸುದ್ರಿ.
ಹ್ಮ್. ಇಲ್ಲಿ ಐತೆ ಅಂತ ಯಾರು ಹೇಳಿದ್ರು?
ನಮ್ಮ ಅತ್ತೆಯಾರು ಹೇಳ್ಯಾರ. ಹಾಂ, ಅವ್ರ ಹುಡುಗರ್ನ ಕರ್ಕೊಂಬಂದಿರಿ, ಕಮ್ಮಿ ಆಗೈತೈತ್ರಿ ಅವ್ರಿಗೆ, ಅದಕ್ಕೆ ಕರ್ಕೊಂಬಂದ್ ಹೋಗಿ ಬಾರ್ರಿ.
ಅವ್ರು ತೊಗೊಂಡಿದ್ರು? ಹ್ಮ್. ಈಗ ನಿಮಗೂ ಆರಾಮ ಆಕತ್ತೆ ತಗೊಳಕ್?
ಹಾಂ, ಆರಾಮ್ ಆಕೈತೆ ಅನ್ಸ್ತೈತಿ.
ಈಗ ಯಾವ ಔಷಧ ತಗೊಳಕ್ ತಮ್ಮ?
ಕಾಮನಿ ಔಷಧ ತಗೋಕ್ ಬಂದೀವ್ರಿ. ಆದ್ರ ಹಿಂಗಾಗೈತೆ ಅನ್ನಟ್ಲೆ ಇಲ್ಲ ಬನಾಟಾಗದ ಚಲೋ ಅದಾರ ತಗೋಕ್ ಹೋಗ್ರಿ ಅಲ್ಲಿ ಅಂತ ಕಳ್ಸ್ಯಾರ.
ಇಲ್ಲ ಐತೈತೆ ಯಾರು ಹೇಳಿ.
ನಮ್ಮ ಹೆಣ್ಮಗಳು ಹೇಳಿದ್ರಿ. ಹ್ಞೂ ರೀ.
ಎಷ್ಟನೇ ವಾರ ಈಗ ಬರತ್ತೆ?
ಫಸ್ಟ್ ಇದಾರೆ. ಹ್ಞೂ ರೀ.
ಚಂದ್ರವ್ವ ನಾಯಿ ರೀ.
ಯಾವ್ರಿ?
ಆಲ್ಗೂರ್ ರೀ. ಹ್ಞೂ ರೀ.
ಯಾವ ಔಷಧ ತೊಗೊಳಕ್ ಬಂದ್ರಿ?
ಇದ ವಾರ ರೀ ಕಾಮಣಿ ಔಷಧಿ ತಗೋತೇನ್ರಿ.
ಕಾಮನಿ ಔಷಧ ತಗೊಳಕ್ ಇಲ್ಲಿ ಐತೈತೆ ಯಾರು ಹೇಳಿ?
ಹ್ಞೂ ರೀ. ಈಗ ನಾವ್ ಕೊಡ್ಸ್ಕೊಂಡ್ ಹೋಗಿದ್ದೀವ್ರಿ, ಈಗ ಭಾಳ ದಿನ ಆತ್ರಿ. ಮತ್ತ್ ಇದೊಂದ್ ವಾರ ಕೊಡ್ಸ್ಕೊಂಡ್ ಬಾ ಅಂದ್ರಿ ಅದಕ್ಕ.
ಏನೇನ್ ಹಾಕಿದ್ರ ತಮ್ಮ?
ಕೈ ಕಾಲ್ ಹರಿದ್ರಿ, ಈ ಸುಸ್ತ ಆದಂಗ ಆಗುದ್ರಿ, ಮೈಕೈ ನುಸುದ್ರಿ, ಇದಾಗ ತಂಟೆ ಔಷಧಿ ತಗೋ ಅಂದ್ರಿ, ಅದಕ್ಕ ಔಷಧಿ ತಗೊಂಡ್.
ಶಿವಾಜಿ ಹರ್ಪಳ ರೀ.
ಊರು?
ತೊಗಲ್ಬಗ್ರಿ.
ಯಾವ ಔಷಧ ತೊಗೊಳಕ್ ಬಂದ್ರಿ?
ಓ.
ಯಾವ ಔಷಧ ತೊಗೊಳಕ್ ಬಂದ್ರಿ?
ಕಾಮಣಿ ಹಸು.
ಕಾಮನಿ ಔಷಧ. ಎಷ್ಟನೇ ವಾರ?
ಇದು ಮೂರನೇ ವಾರ.
ಮೂರನೇ ವಾರ. ಕಡಿಮೆ?
ಓ.
ಕಡಿಮೆ?
ಹ್ಞೂ.
ಏನೇನ್ ಹಾಕಿದ್ರ?
ಓ.
ಏನೇನ್ ಹಾಕಿದ್ರ?
ಇದ ರೀ, ಇದು ಕಾಮಣಿದ ಇದು ರೀ, ಕೈ ಕಾಲು ಹೊಡಿದ್ರಿ ಇದ ರೀ.
ಲಿವರ್?
ಓ.
ಲಿವರ್ ಬಾವದ್ ಬರ್ತಿದ್ರು?
ಏನು ಇಲ್ಲ.
ಲಿವರ್ ಬಾವದ್ ಏನಿಲ್ಲ?
ಹ್ಞೂ.
ಕೈ ಕಾಲು ಹರಿದು?
ಹ್ಞೂ, ಕಾಮಣಿ.
ಮೈ ಕೈ
ಹ್ಞೂ, ಕಡಿಮೆ ಐತೆ.
ಊರು?
ಬನಹಟ್ಟಿ ರೀ.
ತಮ್ಗೆ ಏನೇನ್ ಐತಿ?
ನಾವು ಹೊಟ್ಟೆ ನುಸ್ತೈತ್ರಿ, ಸುಸ್ತು ಆಕತ್ರಿ, ಕೈ ಕಾಲು ನುಸೋದು.
ಯಾವ ಔಷಧ ತೊಗೊಳಕ್ ಬಂದ್ರಿ?
ಕಾಮಿನಿ ಔಷಧ ರೀ.
ಇಲ್ಲೇ ಐತೈತೆ ಯಾರು ಹೇಳಿದ್ರು?
ಇಲ್ಲೇ ಮೊದ್ಲಿಂದ ಗೊತ್ತೈತ್ರಿ. ಮೊದಲು ನಮ್ಮ ಅಜ್ಜ, ನಮ್ಮ ಮಮ್ಮಿ ಎಲ್ಲಾರು ಬರ್ತಾರ್ರಿ.
ಕುದಿಸೋದು, ಕುದಿಸ್ಕೆರಿಂದ ಇಟ್ಬಿಡುದು. ಸಂಜೆ 5 ಗಂಟೆಗೆ ಒಂದು ಬಕೆಟ್ ನೀರು ಕಾಸ್ಕೊಂಡು ಅದ್ರೊಳಗೆ ಸೋಸ್ಕೊಳ್ಳೋದು, ಚಟ್ಟ ಕಡ್ಯಾಕ ಹೋಗಿದ್ದು, ತಲೆಗೆ ಮೈಗೆ ಕೊಬ್ಬರಿ ನೆಚ್ಕೆರಿಂದ ಎರ್ಕೊಂಡು ಅನ್ನ ಎಲ್ಲ ಊಟ ಮಾಡೋದು. ಅನ್ಕತನ ತಾಸಿಗೊಂದು ಸಿಂಗಲ್ ಹಾಲು ಕುಡಿಬೇಕು, ನೀರು ಮುಟ್ಟಂಗಿಲ್ಲ, ನಿದ್ದೆ ಮಾಡಂಗಿಲ್ಲ. ಹೊಟ್ಟೆ ಗಿಟ್ಟಿ ಜಾಡಿಸ್ತತಿ, ಜಾಡಿಸ್ತಂದ್ರೆ ಅರಿವಿ ಕಾಗದ ಚೊರ್ಸೋದು. ಎರ್ಕೊಂಡು ಅನ್ನ ಎಲ್ಲ ಊಟ ಮಾಡ್ರಿ. ರಾತ್ರಿ ಹಸು ಆದರೂ ಅನ್ನ ಎಲ್ಲ ಊಟ ಮಾಡ್ರಿ. ಮತ್ತು ಮರುದಿನ ಹಿಡಿದ ಏನು ಪತ್ತೆ ಇಲ್ಲ. ನಿಮ್ದೇನು ಮೈಯಾಗ ಏನೇನು ರೋಗ ಇರ್ತೈತಲ್ಲ ಎಲ್ಲನೂ ರೋಗ ಮುಕ್ತಿ ಆಗಿಬಿಡ್ತೈತಿ. ಕೈಕಾಲು ಹರಿದು, ಕಣ್ಣು ಉರಿದು, ಹೊಟ್ಟೆ ನುಸುದು, ಬೆನ್ನೂರು ಬಿಗಿದು, ಸುಸ್ತಾಗೋದು, ಏನೇನು ಇರ್ತೈತಿ, ಪಿತ್ತ ಗಿತ್ತು ಕಾವು ಇವು ಏನೋ ಇದ್ರು ಎಲ್ಲನೂ ರೋಗ ಗುಣಮುಖ ಆಗಿಬಿಡ್ತೈತಿ. ನಾಳಿಂದ ಪತ್ತೆ ಇಲ್ಲ. ನೀವು ಏನು ಬೇಕಾದ ಊಟ ಮಾಡ್ಬೋದು, ಪತ್ತೆ ಇಲ್ಲ. ಮತ್ತು ನಾಳೆ ಮಧ್ಯಾಹ್ನ ಕುದಿಸಿಟ್ಕೊಂಡು ರಾತ್ರಿ 8 ಗಂಟೆಗೆ ಎರ್ಕೊಳ್ಳೋದು. 8 ಗಂಟೆ 4 ದಿನ ಕಂಟಿನ್ಯೂ ಎರ್ಕೊಳ್ಳೋದು, ಎಲ್ಲನೂ ಕಿತ್ತು ಹೋಗ್ತದೆ. ನೋಡ್ರಜ, ಅದ್ರೊಳಗ 4 ಪಾಕೆಟ್ ಇರ್ತಾವಮ್ಮ. ಮನೆಗೆ ಹೋಗಿ ಒಂದ್ ಪಾಕೆಟ್ ತಗೊಳ್ಳೋದು. ಒಂದ್ ಪಾಕೆಟ್ ತಗೊಂಡ್ ಕೇರಿಂದ ಮನೆ ಮುಂದಿನ ಒಂದ್ ಇಡೀ ಬೇವಿನ ತಪ್ಪಲ ತಗೊಳ್ಳೋದು. 4-5 ಚರಿ ನೀರಾಗ ಹಾಕಿ ಕುದಿಸೋದು. ನೀವು ಮಾಡ್ಬೇಡ್ರಿ, ಮತ್ತೆ ಯಾರ ಮನ್ಯಾಗ ಬೇರೆದವ್ರ ಕಡೆ ಮಾಡ್ಸ್ರಿ. ಒಂದ್ ಇಡೀ ಬೇವಿನ ತಪ್ಪಲ ತಗೊಂಡು 4-5 ಚರಿ ನೀರಾಗ ಹಾಕಿ ಕುದಿಸ್ರಿ. ಕುದಿಸ್ಕೇರಿಂದ ಇಟ್ಬಿಡ್ರಿ ಹೋದ್ಗಡೆ. ಸಂಜೆ 5 ಗಂಟೆಗೆ ಒಂದ್ ಬಕೆಟ್ ನೀರ್ ಕಾಸೋದು, ಅದ್ರೊಳಗೆ ಸೋಸ್ಕೊಳ್ಳೋದು. ಇದನ್ನ ಸೋಸ್ಕೊಂಡು ಚಟ್ಟ ಕಡ್ಯಾಕ್ ಹೋಗಿದ್ದು. ನೀವು ಚಟ್ಟ ಕಡ್ಯಾಕ್ ಹೋಗೋದು ತಲೆಗೆ ಮೈಗೆ ಕೊಬ್ಬರಿ ಎಣ್ಣೆ ಹಚ್ಕೇರಿಂದ ಎರ್ಕೋಬೇಕು. ನೀವು ಹೆಣ್ಮಕ್ಳು ಹೆಂಗ್ ಎರ್ಕೋತಿರಲ್ಲ ಆ ಟೈಪ್ ಎರ್ಕೋಬೇಕು. ತಲೆಗೆ ಮೈಗೆ ಕೊಬ್ಬರಿ ಎಣ್ಣೆ ಹಚ್ಕೇರಿಂದ ಎರ್ಕೋಬೇಕು. ಎರ್ಕೊಂಡ್ ಅನ್ನ ಎಲ್ಲ ಊಟ ಮಾಡ್ಬೇಕು. ಮತ್ ರಾತ್ರಿ ಹಸು ಆದ್ರೂ ಇವತ್ತೊಂದಿನ ಅನ್ನ ಅಲ್ಲನ ತಿನ್ಬೇಕು, ಮತ್ ಬೇರೆ ಏನು ತಿನ್ನಂಗಿಲ್ಲ. ಔಷಧ.
ಹಾಲು ಕುಡಿಬೇಕು, ನೀರು ಮುಟ್ಟಂಗಿಲ್ಲ, ನಿದ್ದೆ ಮಾಡಂಗಿಲ್ಲ, ಹೊಟ್ಟೆ ಗಿಟ್ಟಿ ಜಾಡಸ್ತದೆ. ಜಾಡಿಸ್ತಂದ್ರೆ ಇವತ್ತೊಂದಿನ ಅರಿವಿ ಕಾಗದ ಆಯ್ತು. 5 ಗಂಟೆ ತನಕ, 5 ಗಂಟೆಗೆ ಎರ್ಕೊಂಡು ಅನ್ನ ಎಲ್ಲ ಊಟ ಮಾಡಿದ್ರೆ ಅಲ್ಲೆಲ್ಲ ಪತ್ತೆನೂ ಬಗೆಹರಿತು, ನಿಮ್ಮ ರೋಗನೂ ಹೋಯ್ತು. ನಾಳಿಂದ ಪತ್ತೆ ಇಲ್ಲ, ನಾಳಿಂದ ನೀವು ಏನ್ ಬೇಕಾದ್ ತಿನ್ಬೋದು, ಇದು ಯಾವ್ದೋ ಪತ್ತೆ ಇಲ್ಲ. ಮತ್ತ ಅದ್ರೊಳಗೆ 3 ಪಾಕೆಟ್ ಉಳಿತಾವ. ಮಧ್ಯಾಹ್ನ ನೀವು ಕುದಿಸ್ಕೊರಿ, ಅಂದ್ರೆ ಯಾವ ಕಡೆ ಬೇಕಾದ ನೀವು ಕುದಿಸ್ಕೊರಿ, ಕುದಿಸ್ಕೊಂಡು ಇಟ್ಕೋರಿ. ಸಂಜೆ 8 ಗಂಟೆಗೆ ಒಂದ್ ಬಕೆಟ್ ನೀರ್ ಕಾಸ್ಕೊಂಡು ಅದ್ರೊಳಗೆ ಕುಡ್ಕೊಂಡು ನೀವು ಇವತ್ತು ಹೆಂಗ್ ಮಾಡಿದ್ರೆ ಹಂಗೆ ಸೇಮ್ 4 ದಿನ ಇರ್ಕೊಂಡು, 4 ದಿನ ಇರ್ಕೊಂಡ್ರೆ ನಿಮ್ಮ ಮೈಯಾಗಿನ ರೋಗನ ಎಲ್ಲಾನು ಕ್ಲಿಯರ್ ಆಗ್ತದೆ. ಕೈಕಾಲಲ್ಲಿ, ಕಣ್ಣು, ಹೊಟ್ಟೆ ಉರಿ, ಬೆನ್ನು, ಲಿವರ್ ಭಾವ, ಏನೋ ರೋಗ ಇದ್ರು ಎಲ್ಲಾ ರೋಗ ಕಡಿಮೆ ಆಗ್ತಾವ. ನೀವು ಕರೆಕ್ಟ್ ಮಾಡಿ. ಕೈ ಕಾಲರಿದು ಕಣ್ಣೂರಿದು
ಕಣ್ಣು ಉರಿದು ಒಂದ್ ಸ್ವಲ್ಪ ಐತ್ರಿ, ಕೈಕಾಲು ಏನಾರ ಆಕತ್ರಿ.
ಹೊಟ್ಟೆ ನುಸುದು ಕ್ಯಾಪ್ತಿಗೆ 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 ತಗೋ.
ಹೊಟ್ಟೆ ಒಂದ್ ಸ್ವಲ್ಪ. ಇಲ್ಲಿ ಈ ಕಡೆ ನಿಂದ್ರಿ,
ಕರಗಿಸಿ ಕೊಡ್ರಿ, ಬಟರ್ಸಿ ಔಷಧ ತಗೊಂಡ್ ಕೊಡ್ರಿ. ಕೊಡ್ತೇನ್ರಿ ಒಂದ್ ಸ್ವಲ್ಪ. ಬರ್ರಿ, ಮುಂದೆ ಬರ್ರಿ. ಹಾಲು ತಗೊಂಡ್ ಬಾ ಬಾ ವಾಟೆದಾವಿಲ್ಲ. ಒಂದ್ ಸೆಕೆಂಡ್ ಕೊಡ್ತೇನೆ. ತಗೋ, ಅಲ್ಲಿ ಆಚೆ ಕಡೆ ಆ ಕಾಯಿನ್ ಕೊಟ್ಟನಿಲ್ಲ ನಿನಗ, ಅದನ್ನ ಕೊಟ್ಟು ಇಸ್ಕೊಂಡ್ ಬಾ. ಹಿಡಿ ಹಿಡಿ ಇದನ್ನ ಗ್ಲಾಸ್.
ಜನ ಪ್ರಶ್ನೆ ಕೇಳಿ ಅದೇನಿಲ್ಲ. ಆಮೇಲೆ ಡ್ರೋನ್ ಟೀಮ್ ಎಲ್ಲ ಅದಾವ.